ವೇದಿಕೆ ಮೇಲಿರುವ ಎಲ್ಲ ಗೌರವಾನ್ವಿತರೇ ಹಾಗೂ ನನ್ನ ಮುಂದೆ ಆಸೀನರಾಗಿರುವ ಎಲ್ಲ ಪಟ್ರಮೆ ಗ್ರಾಮಸ್ಥರೇ, ನಿಮಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇವತ್ತು ನಾವು ನಮ್ಮ ತಂದೆಯವರು ಶ್ರೀ ವಸಂತ ಬಂಗೇರವರ ನುಡಿನಮನ ಕಾರ್ಯಕ್ರಮಕ್ಕೆ ಎಲ್ಲರೂ ಸೇರಿದ್ದೇವೆ. ಈ ವಿಚಾರನ ಹೇಳೋದಕ್ಕೆ ನನಗೆ ತುಂಬ ದುಃಖ ಆಗ್ತಾ ಇದೆ. ನಮ್ಮನ್ನೆಲ್ಲ ಬಿಟ್ಟು ಅವರು ಮತ್ತೆ ಬಾರದ ಊರಿಗೆ ಹೋಗಿದ್ದಾರೆ ಅಂತ ಹೇಳೋದಕ್ಕೆ ನನಗೆ ತುಂಬ ಕಷ್ಟ ಆಗ್ತಾ ಇದೆ. ಅವರು ಇಲ್ಲ ಅನ್ನುವಂಥದ್ದು ನಾವು ಯಾವತ್ತೂ ಅನ್ಕೊಳ್ಳೇ ಇಲ್ಲ, ಇನ್ನೂ ನಮಗದು ಮನಸ್ಸಿಗೆ ಬರ್ತಾನೇ ಇಲ್ಲ. ಅವರು ನಮ್ಮ ಜೊತೆನೇ ಇದ್ದು ನಾವು ಅವರ ಮಾರ್ಗದರ್ಶನದಲ್ಲೇ ನಾವು ನಡೀತಿದ್ದೇವೆ ಅನ್ನೋ ಒಂದು ಭಾವನೆ ನನಗೆ ಇವತ್ತಿಗೂ ಇದೆ. ಇನ್ನು ಮುಂದಕ್ಕೂ ಹಾಗೆ ಇರಲಿ ಅಂತ ನಾನು ಅವರಲ್ಲೇ ಪ್ರಾರ್ಥಿಸ್ತೇನೆ. ಅವರಿಲ್ಲದೆ ನಮ್ಮ ದಿನಗಳನ್ನ ಕಳೆಯೋದು ನಾವು ಯೋಚನೆ ಮಾಡೋಕ್ಕೂ ಆಗ್ತಿಲ್ಲ. ಈ ಗ್ರಾಮದ ಜನರಿಗೂ ಅದು ಅನಿಸಿರಬಹುದು ಅಂತ ನನ್ನ ನಂಬಿಕೆ. ಯಾಕೆಂದ್ರೆ ಕಷ್ಟ ಅಂತ ಅಂದ್ಕೊಂಡಾಗ ಮೊದಲಿಗೆ ನಿಮಗೆ ಜ್ಞಾಪಕ ಬರೋದು ವಸಂತ ಬಂಗೇರು ಅಂತ ನಾನು ಅನ್ಕೊಳ್ತೀನಿ. ಆ ಭಾವನೆ ಇರೋದ್ರಿಂದ ನೀವೆಲ್ಲರೂ ಇವತ್ತು ಬಂದು ಈ ಅವರ ನುಡಿನಮನ ಕಾರ್ಯಕ್ರಮಕ್ಕೆ ಸೇರಿಕೊಂಡಿದ್ದೀರಾ ಅಂತ ನನ್ನ ಅನಿಸಿಕೆ. ನಿಮ್ಮ ಗೌರವಕ್ಕೆ, ನಿಮ್ಮ ಪ್ರೀತಿಗೆ ಅವರ ಮಗಳಾಗಿ ನಾನು ಚಿರಋಣಿ. ಅವರ ವಿಚಾರ ನಾನು ನಿಮಗೆ ಹೇಳಬೇಕಾಗಿಲ್ಲ, ನಮ್ಮಿಂದ ಚೆನ್ನಾಗಿ ನೀವು ಬಲ್ಲವರಾಗಿರ್ತೀರಿ. ಯಾಕೆಂದ್ರೆ ಮಕ್ಕಳಿಂದ ಜಾಸ್ತಿ ಅವರು ಜನರ ಜೊತೆ ಜಾಸ್ತಿ ಸಮಯ ಕಳೆದಿದ್ದಾರೆ. ಅದು ತುಂಬಾ ಸಂತೋಷದ ವಿಚಾರ ಅವರಿಗೆ. ಯಾವತ್ತೂ ಅವರು ಜನಸೇವೆಯ ಬಗ್ಗೆ ಯೋಚನೆ ಮಾಡ್ತಿದ್ರೆ ವಿನಃ ಮನೆಯ ಬಗ್ಗೆ ಯೋಚನೆ ಅವರು ಇರ್ತಿರ್ಲಿಲ್ಲ ಅಂತೆಲ್ಲ ಮಾಡ್ತಿದ್ರು. ಆದರೆ ಜಾಸ್ತಿ ಸಮಯ ಅವರು ಜನರ ಜೊತೆ ಕಳೆಯೋದನ್ನ ಇಷ್ಟಪಡ್ತಿದ್ರು. ಅದು ಇದುವರೆಗೂ ಅವರ ಕೊನೆ ಗಳಿಗೆವರೆಗೂ, ಕೊನೆ ಕಾಲದವರೆಗೂ ಹಾಗೆ ನಡೆದುಕೊಂಡು ಬಂದಿದೆ. ಕೊನೆಯ ಒಂದು 4 ತಿಂಗಳು ಅವರು ನಮ್ಮ ಜೊತೆ ಸಂಪೂರ್ಣ ಸಮಯವನ್ನು ನಮ್ಮ ಜೊತೆ, ನಾವು ಅವ್ರ ಜೊತೆ ಕಳೆದಿದ್ದೀವಿ, ನಮ್ಮ ಜೊತೆ ಅವರಲ್ಲ, ನಾವು ಅವ್ರ ಜೊತೆ ಕಳೆದಿದ್ದೀವಿ. ಅದು ನಮಗೆ ನನ್ನ ಏನಿವತ್ತು ನಾನು ನನ್ನ ಇದುವರೆಗೂ ನಾನು ಹುಟ್ಟಿದ ಮೇಲೆ ಇದುವರೆಗೂ ಇಷ್ಟು ದಿನಗಳವರೆಗೂ ನಾನು ಅವ್ರ ಜೊತೆ, ನಮಗೆ ಒಂದು ಕೊರಗಿತ್ತು, ನಮ್ಮ ತಂದೆ ನಮ್ಮ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲಿಲ್ಲ ಅಂತ. ಆದರೆ ಕೊನೆಯ ಒಂದು 4 ತಿಂಗಳು ನಾವು ದುಃಖದಲ್ಲಿದ್ರೂ ತುಂಬ ಸಂತೋಷವಾಗಿ ಅವರ ಹತ್ತಿರದಲ್ಲೇ ಇದ್ದು, ಬೆಳಗ್ಗೆಯಿಂದ ರಾತ್ರಿವರೆಗೂ ಅವರ ಪಕ್ಕದಲ್ಲೇ ಇದ್ದು ಅವರ ಸೇವೆ ಮಾಡೋದಕ್ಕೆ ನಾವು ಅವ್ರ ಜೊತೆ ಇದ್ವಿ. ಇದೆಲ್ಲ ನಡೆಯುವಾಗ ಅವ್ರಿಗೊಂದು ಬಲವಾದ ಆಸೆ ಇತ್ತು, ನಾನು ಮತ್ತೆ ಬಂದು ನನ್ನ ಜನರ ಜೊತೆ ಸೇರಬೇಕು, ಅವ್ರ ಜೊತೆ ನಾನು ಇರಬೇಕು ಅಂತ. ಯಾವಾಗಲೂ ಕೇಳ್ತಾ ಇದ್ರು, ನನ್ನನ್ನು ಆದಷ್ಟು ಬೇಗ ಬೆಳ್ತಂಗಡಿಗೆ ಕರ್ಕೊಂಡು ಹೋಗಿ, ನಾನು ನನ್ನ ಜನರ ಜೊತೆ ಇರಬೇಕು, ಅವ್ರಿಗೆ ಸಿಗಬೇಕು, ಅವ್ರ ಹತ್ರ ಮಾತಾಡಬೇಕು, ನನಗೆ ತುಂಬ ಸಂತೋಷ ಆಗತ್ತೆ ಅದು ಅಂತ. ಆದರೆ ವಿಧಿ ಆಟ ಬೇರೆನೇ ಇತ್ತು. ದೇವರವರನ್ನ ಕರ್ಕೊಂಡು ಬಿಟ್ರು. ಆ ವಿಚಾರದಿಂದ ನಮಗೆ ಅವ್ರನ್ನ ಮತ್ತೆ ನಿಮ್ಮ ಹತ್ರ ಕರ್ಕೊಂಡು ಬರ್ಲಿಕ್ಕಾಗಲಿಲ್ಲ. ಅದಕ್ಕೆ ಕ್ಷಮೆ ಇರಲಿ ಅಂತ ಕೇಳ್ತಾ ಇದ್ದೀನಿ. ಅವರು ಇದರಿಂದ ತುಂಬ ಬೇಜಾರು ಮಾಡ್ಕೊಂಡಿದ್ರು. ಯಾವಾಗ ನಾನು ವಾಪಸ್ ನನ್ನ ಕ್ಷೇತ್ರಕ್ಕೆ ಹೋಗ್ತೀನಿ, ನನ್ನ ಜನರನ್ನ ಸಿಗ್ತೀನಿ ಅಂತ ಯಾವಾಗಲೂ ಕಾಯ್ತಾ ಇದ್ರು. ಆಮೇಲೆ ಯಾವಾಗಲೂ ಈ ಕ್ಷೇತ್ರದ ಜನರ ಬಗ್ಗೆಯೇ ಯೋಚನೆ, ಹಾಸಿಗೆ ಮೇಲೆ ಮಲಗಿದ್ರೂ ಈ ಕ್ಷೇತ್ರದ ಜನರ ಬಗ್ಗೆನೇ ಯೋಚನೆ. ಸುಮಾರು ಸಲ BR Bhat ಸರ್ನು ಫೋನ್ ಮಾಡಿದ್ದಾರೆ, ಆವಾಗಲೂ ಅದನ್ನೇ ವಿಚಾರಿಸ್ತಾ ಇದ್ರು, ಮಾತಾಡ್ತಾ ಇದ್ರು. ತುಂಬ ಬಲವಾದ ಒಂದು ಆಸೆ ಇತ್ತು ಅವರಿಗೆ ಬರಬೇಕು ಅಂತ, ಅದನ್ನು ನಾವು ಅವರಿಗೆ ನೆರವೇರಿಸಲಿಕ್ಕೆ ಆಗಲಿಲ್ಲ. ಅವರು ನಮಗೆ ಇದಕ್ಕೆ ಕ್ಷಮೆ ಕೊಡಬೇಕು. ಅವರ ಬಗ್ಗೆ ನಾನು ಜಾಸ್ತಿ ಹೇಳಬೇಕಾಗಿಲ್ಲ, ನೀವೆಲ್ಲರೂ ನಿಮಗೆ ಗೊತ್ತಿದೆ. ನೊಂದವರ ಬಾಳಿಗೆ ಅವರು ಆಶಾಕಿರಣ ಆಗಿದ್ದಂಥ ವ್ಯಕ್ತಿ. ಯಾವತ್ತೂ ಒಬ್ಬ ಮನುಷ್ಯ ಕಷ್ಟ ಅಂತ ಬಂದರೆ ಯಾರನ್ನು ಅವರು ಹಿಂದೆ ಕಳಿಸಿದ್ದೇ ಇಲ್ಲ ಅಂತ ನನ್ನ ಅನಿಸಿಕೆ. ಬೈಯುವುದು ಒಂದು ಅವರ ಏನಂತ ಹೇಳ್ಬೋದು, ಬೇಜಾರಿನ ವಿಚಾರ. ಹೌದು, ಒಬ್ಬ ಮನುಷ್ಯ ಎಲ್ಲ ಪಾಸಿಟಿವ್ ಆಗಿದ್ದು ಇರೋದಕ್ಕೆ ಸಾಧ್ಯ ಇಲ್ಲ, ಒಂದಾದ್ರೂ ಏನಾದರೂ ನೆಗೆಟಿವ್ ಇರಬೇಕು. ಅದೇ ಅವರ ಸಿಟ್ಟು. ಆ ಸಿಟ್ಟಿದ್ರೂ ಆ ಸಿಟ್ಟಲ್ಲಿ ಬಂದ ತಕ್ಷಣ ಬೈದಿರಬಹುದು, ಸಿಟ್ಟು ಮಾಡ್ಕೊಂಡಿರಬಹುದು. ಅದೇ 10 ನಿಮಿಷ ಆದಮೇಲೆ ಅವರೇ ಆ ಮನುಷ್ಯನನ್ನು ಕರೆದು ಅವನ ಕೆಲಸವನ್ನು ಮಾಡಿಕೊಟ್ಟು ಅವನ ಕಳಿಸಿರೋದು ತುಂಬ ನಿದರ್ಶನಗಳಿವೆ. ಅದು ನಿಮಗೂ ಗೊತ್ತಿರೋ ವಿಚಾರ. ಸಿಟ್ಟು ಅಂತ ಮಾಡಿಕೊಂಡ್ರೆ ಅವನು ಸಂಪೂರ್ಣವಾಗಿ ಅವನು ವಾಪಸ್ ಕಳಿಸ್ತಾ ಇರಲಿಲ್ಲ, ಮತ್ತೆ ಅವರ ಕೆಲಸ ಮಾಡಿಸಿಯೇ ಅವ್ರನ್ನ ವಾಪಸ್ ಕಳಿಸ್ತಾ ಇದ್ರು ಅಂತ ನಿಮಗೂ ಗೊತ್ತಿದೆ. ಇಂತಹ ವ್ಯಕ್ತಿಯನ್ನು ನಾವು ಕಳ್ಕೊಂಡಿದ್ದೀವಿ ಅಂದರೆ ತುಂಬ ಬೇಸರದ ವಿಚಾರ. ತುಂಬ ಪರಿಶುದ್ಧವಾದ ಮನಸ್ಸು, ಸಿಟ್ಟು ಕೋಪ ಇದ್ರೂ ಆ ವ್ಯಕ್ತಿಯ ಒಳಗೆ ಒಂದು ಮುಗ್ಧತೆ ಇತ್ತು. ಮಗುವಿನ ಮನಸ್ಸಿನವರವರು. ಯಾಕೆ ಹೇಳ್ತೀನಂದರೆ, ನನ್ನ ಮಕ್ಕಳು ಒಂದ್ಸತಿ ಅವ್ರನ್ನ ಸ್ವಲ್ಪ ಚಿಕ್ಕವರಿರುವಾಗ, ಈಗ ಬೆಳೆದಿದ್ದಾರೆ, ತಾತ ನನಗೊಂದು, ನನ್ನ ಮಗನೇ ಕೇಳಿರೋದು, ನನಗೆ ಒಂದು ಆಟ ಆಡೋಕ್ಕೆ ನಮ್ಮಮ್ಮ ಫೋನ್ ಕೊಡೋದಿಲ್ಲ, ನನಗೆ ಆಟ ಆಡೋಕ್ಕೆ ನನಗೆ ಫೋನ್ ಬೇಕು ಅಂತ ಕೇಳಿದರೆ ತಕ್ಷಣ ಹೋಗಿ ಅವನಿಗೆ ಒಂದು ಫೋನ್ ತಂದು ಕೊಟ್ಟಿರೋ ತಾತ ಅವರು. ಯಾರಾದರೂ ಮಕ್ಕಳು ಒಂದು ಆಟ ಆಡೋಕ್ಕೆ ನನಗೆ ಫೋನ್ ಕೊಡಿ ಅಂತ ಹೇಳಿದ್ರೆ ಎರಡು ಸತಿ ಯೋಚನೆ ಮಾಡ್ಬೋದು. ಅವರು ಒಂದು ಸತಿನ ಯೋಚನೆ ಮಾಡ್ದಲೇ ತಕ್ಷಣ ಅವನಿಗೆ ತಂದುಕೊಟ್ಟು ಅವನನ್ನು ಸಂತೋಷಪಡಿಸಿದ್ದಾರೆ. ಅಂತಹ ಒಂದು ಮನಸ್ಸಿರೋ ವ್ಯಕ್ತಿಯವರು. ಅವನಿಗೆ ಮಾತ್ರ ಅಂತಲ್ಲ, ಅವರು ಈ ಕ್ಷೇತ್ರದ ಜನರನ್ನ ಅವರ ಕುಟುಂಬ ಅಂತ ಭಾವಿಸಿದ್ರು. ಇವರು ಬೇರೆಯವರಲ್ಲ, ನನ್ನವರು. ಯಾರೇ ಕಷ್ಟ ಅಂತ ಬಂದಾಗ ನಾನವರನ್ನ, ನನ್ನ ಬಳಿ ಬಂದಿರೋರನ್ನ ವಾಪಸ್ ಹಿಂದಿರುಗಿಸಿ ಕಳಿಸಬಾರ್ದು. ಏನೇ ಆದ್ರೂ ಕಷ್ಟ ಆದರೂ ಪರವಾಗಿಲ್ಲ, ನ್ಯಾಯಯುತವಾಗಿದ್ದರೆ ಅವರಿಗೆ ನಾನು ಮಾಡಿಯೇ ಮಾಡಬೇಕು ಅನ್ನುವಂಥ, ಮೇ ಬಿ ಅವ್ರು ಹುಟ್ಟಿದಾಗಲೇ ಶಪಥ ಮಾಡಿದ್ರೇನೋ. ನಾವು ಕೆಲವು ಸರಿ ಕೇಳ್ತಾ ಇದ್ದೆ ನಾನು, ಮಧ್ಯಾಹ್ನ ಊಟಕ್ಕೆ ಬರ್ತೀರಾ, ಒಂದು 10 ನಿಮಿಷ ರೆಸ್ಟ್ ತಗೊಂಡು ಆಮೇಲೆ ಆಫೀಸ್ಗೆ ಹೋಗಿ ಅಂತ. ಒಂದು ದಿನನೂ ಅವ್ರು ಕೇಳಲಿಲ್ಲ ನನ್ನ ಮಾತನ್ನ ಇದನ್ನ. ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ, ಜನ ಕಾಯ್ತಿದ್ದಾರೆ, ನನಗೋಸ್ಕರ ಕಾಯ್ತಿದ್ದಾರೆ, ನಾನು ಹೋಗಲೇಬೇಕು ಅಂತ 10 ನಿಮಿಷನೂ ರೆಸ್ಟ್ ತಗೊಳ್ದಲ್ಲೇ ಅವರು ಕೊನೆಯವರೆಗೂ ಹಾಗೇ ನಡ್ಕೊಂಡು ಬಂದಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು ಅದು. ಅದು ನಮಗೆ ಬೇಸರ ಆಗ್ತಿತ್ತು. ಈಗ ಇನ್ನು ನೀವು ವಯಸ್ಸಾಗ್ತಿದೆ ಅಂತ ಹೇಳೋದಕ್ಕೆ ನಮಗೆ ಧೈರ್ಯ ಇಲ್ಲ ಅವರಿಗೆ, ಹಾಗೆ ಹೇಳೋ ಹಾಗಿಲ್ಲ. ಯಾಕೆಂದ್ರೆ ಆ ಥರ ವಯಸ್ಸಾಗಿದೆ ಅಂತ ಯಾವತ್ತೂ ತೋರಿಸಿಲ್ಲ ಅವರು. ಅಷ್ಟು ಕೆಲಸ ಮಾಡ್ತಿದ್ರು. ಆದರೂ ನಮಗೊಂದು ಕಾಳಜಿ ಇತ್ತು, ಸ್ವಲ್ಪದ್ರ ಮಟ್ಟಿಗೆ ನಿಧಾನ ಮಾಡಲಿ ನಮ್ಮ ತಂದೆಯವರು, ಸ್ವಲ್ಪ ರೆಸ್ಟ್ ತಗೊಳ್ಳಿ, ಅವ್ರ ಕಡೆಗೆ ಸ್ವಲ್ಪ ಗಮನ ಕೊಡಲಿ ಅಂತ ನಮ್ಗೆ ಅನ್ನಿಸ್ತಾ ಇತ್ತು. ಆದರೆ ಕೊನೆವರೆಗೂ ಅವರಿಗೆ ಅಂತ ಅವರು ಗಮನ ಕೊಡಲೇ ಇಲ್ಲ. ಅವರಿಗೆ ಅಂತ ಸ್ವಲ್ಪದ್ರ ಮಟ್ಟಿಗೆ ಅವ್ರು ಗಮನ ಕೊಟ್ಟಿದ್ರೆ ಇವತ್ತಿಗೆ ಈ ದಿನ ಬರ್ತಿರ್ಲಿಲ್ವೇನೋ ಅಂತ ಒಂದು ನಂಬಿಕೆ ನನ್ನಲ್ಲಿ ಯಾವಾಗಲೂ ನನ್ನ ಒಂದು ವಿಚಾರ ಕಾಡ್ತಾ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ಡಿಸೆಂಬರ್ ತಿಂಗಳಲ್ಲಿ ನಾನು ಅವರ ಮೆಡಿಕಲ್ ಫೈಲ್ನೆಲ್ಲ ನಾನು ಮ್ಯಾನೇಜ್ ಮಾಡ್ತಾ ಇದ್ದೆ. ಡಿಸೆಂಬರ್ ತಿಂಗಳಲ್ಲಿ ಅವರಿಗೆ ಪ್ರತಿ 6 ತಿಂಗಳಿಗೊಂದ್ಸರಿ ಅವರಿಗೆ ನಾವು ಮೆಡಿಕಲ್ ಚೆಕಪ್ ಮಾಡಿಸ್ತಾ ಇದ್ದೆ. ಡಿಸೆಂಬರ್ನಲ್ಲಿ ನಾವು ಮಾಡಿದಾಗ ಅವರ ರಿಪೋರ್ಟ್ಗಳೆಲ್ಲ ನಾರ್ಮಲ್ ಆಗಿತ್ತು. ಯಥಾ ಪ್ರಕಾರ ಯಾವಾಗಲೂ ಆ ಥರ ಇರುತ್ತೆ. ಕೆಲವು ಡಿಫಿಷಿಯನ್ಸೀಸ್ ಇದ್ದಾಗ ಅದಕ್ಕೆ ಸಪ್ಲಿಮೆಂಟ್ಸ್ ಕೊಡ್ತಾ ಇದ್ರು. ಆದರೆ ಜನವರಿ 15 ಅವರ ಹುಟ್ಟಿದ ಹಬ್ಬ ಆದ ಮೇಲೆ 2 ದಿನದಲ್ಲಿ ಅವರೇನು ಆಸ್ಪತ್ರೆಗೆ ಹೋದರು, ಅಲ್ಲಿಂದ ಅವರು ಚೇತರಿಸ್ಕೊಂಡು ವಾಪಸ್ ಬರಲೇ ಇಲ್ಲ. ಇವತ್ತಿಗೆ ಇಂಥ ದಿನ ಬಂದಿದೆ ಅಂದರೆ ನನಗೂ ಒಂದು ಆಶ್ಚರ್ಯವಾದ ವಿಚಾರನೇ ಅದು. ಆದರೆ ಅದನ್ನು ಕೇಳೋದಕ್ಕೆ ಅವರಿಲ್ಲ ಇವಾಗ ನಮ್ಮ ಜೊತೆ. ಅವರು ಅಂದ್ಕೊಂಡಿರ್ಲಿಕ್ಕಿಲ್ಲ ನನಗೆ ಈ ಥರ ಒಂದು ಆಗಬಹುದು ಮುಂದಿನ ದಿನಗಳಲ್ಲಿ ಅಂತ. ಅದಕ್ಕೆ ಯಾವಾಗಲೂ ಅವರು ಮತ್ತೆ ನನ್ನ ಜನರ ಹತ್ರ ಕರ್ಕೊಂಡು ಹೋಗು ಅಂತಾನೆ ತುಂಬ ಹಠ ಹಿಡಿತಾ ಇದ್ರು. 26ನೇ ತಾರೀಕಿಗೆ ಯಾವಾಗ ಎಲೆಕ್ಷನ್ ಆಯಿತೋ ಇಲ್ಲಿ ಲೋಕಸಭೆ ಎಲೆಕ್ಷನ್, ಅವತ್ತಿನ ದಿನ ತುಂಬ ಹಠ ಮಾಡಿದರು ನನ್ನನ್ನು, ನೀವೆಲ್ಲರೂ ಸೇರಿ ನನ್ನ ಬೆಳ್ತಂಗಡಿಗೆ ಕರ್ಕೊಂಡೋಗಿ, ನಾನು ನನ್ನ ವೋಟ್ ಹಾಕಲೇಬೇಕು, ಇಲ್ಲ ಅಂದರೆ ನಾನು ನನ್ನ ಪಕ್ಷಕ್ಕೆ ದ್ರೋಹ ಮಾಡಿದ ಹಾಗೆ, ನನ್ನ ಜೀವನದಲ್ಲಿ ಇದನ್ನು ನಾನು ಮಾಡಿಲ್ಲ, ಇದನ್ನು ಮಾಡಬಾರ್ದು ನಾನು ಅಂತ ಹೇಳಿಬಿಟ್ಟು ತುಂಬ ಕೇಳಿಕೊಂಡ್ರು. ಆದರೆ ಅವ್ರನ್ನ ಕರ್ಕೊಂಡು ಬರೋ ಪರಿಸ್ಥಿತಿಲಿ ಅವ್ರು ಇರಲಿಲ್ಲ ಆವಾಗ. ಅದನ್ನು ಅವ್ರಿಗೆ ಹೇಳಿದ್ರೆ ಅವ್ರಿಗೆ ಬೇಸರ ಆಗುತ್ತೆ ಏನೋ ಅಂತ ನಾವು ಸುಮ್ಮನೆ ಹಾಗೆ ತಳ್ತಾ ಇದ್ವಿ ವಿಚಾರನ. ಆದರೆ ಅವ್ರಿಗೆ ಆ ವಿಚಾರದಲ್ಲೂ ತುಂಬ ನೋವು ಅನುಭವಿಸಿದ್ದಾರೆ ಅವತ್ತು, ನಾನು ಅಲ್ಲಿ ಹೋಗಿ ವೋಟ್ ಹಾಕಕ್ಕಾಗ್ಲಿಲ್ವಲ್ಲ ಅಂತ ಹೇಳಿಬಿಟ್ಟು. ಅದಕ್ಕೆ ನನಗೂ ನನ್ನ ಯಜಮಾನ್ರಿಗೂ ಅವರು ಫೋರ್ಸ್ ಮಾಡಿಬಿಟ್ಟು ಬೆಂಗಳೂರಲ್ಲಿ ನಮ್ಗೆ ಓಟಿದೆ, ನೀವಾದರೂ ಇದನ್ನು ವೋಟ್ ಹಾಕಲೇಬೇಕು ಅಂತ ಹೇಳಿ ಸಾಯಂಕಾಲ 5 ಗಂಟೆಗೆ ನಮ್ಮನ್ನು ಇಬ್ಬರನ್ನು ಕಳಿಸಿ ನಮ್ಮನ್ನು ವೋಟ್ ಹಾಕ್ಸಿದ್ದಾರೆ ಅಲ್ಲಿ. ನನ್ನ ತಂಗಿ ಮತ್ತು ನಮ್ಮಮ್ಮನ ಊರಿಗೆ ಕಳಿಸಿ, ನೀವು ವೋಟ್ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ಊರಿಗೆ ಕಳಿಸಿ ಅವ್ರನ್ನ ವೋಟ್ ಹಾಕುವಾಗೆ ವ್ಯವಸ್ಥೆ ಮಾಡಿದರು. ಇಂಥ ಒಂದು ಮನಸ್ಸುಳ್ಳ ವ್ಯಕ್ತಿನ ನಾವು ಅವ್ರನ್ನೆಲ್ಲ ಕಳ್ಕೊಂಡಿದ್ದೀವಿ ಅಂದರೆ ತುಂಬ ಬೇಜಾರಾಗುತ್ತೆ. ಅವ್ರು ಯಾವತ್ತೂ ದುಡ್ಡು ಮಾಡಬೇಕು, ರಾಜಕೀಯ ಮಾಡಬೇಕು ಅಥವಾ ನನಗೆ ಅಧಿಕಾರ ಬೇಕು ಅಂತ ಸಮಾಜ ಸೇವೆ ಮಾಡಿದವರಲ್ಲ. ಅವರ ಆತ್ಮತೃಪ್ತಿಗೆ, ಅವರ ಸಂತೋಷಕ್ಕೆ ಅವರು ಸಮಾಜ ಸೇವೆ ಅಂತ ಮಾಡ್ತಾ ಇದ್ರು. ಜನರ ಕಷ್ಟ ನನ್ನ ಕಷ್ಟ ಅಂತ ಭಾವಿಸಿ ಅದನ್ನು ಮಾಡ್ತಾ ಇದ್ರು. ಊಟ ತಿಂಡಿ ನಿದ್ರೆ ಬಿಟ್ಟು ಒಬ್ಬ ಕಷ್ಟ ಅಂತ ಬಂದಾಗ ಅದನ್ನ ನೆರವೇರಿಸ್ಕೊಡ್ತಾ ಇದ್ರು. ರಾತ್ರಿ ಅವರು ಮಲಗುವಾಗ ನಾನು ಹೇಳ್ತಿದ್ದೆ ಅವರಿಗೆ, ಫೋನ್ನ ನಿಮ್ಮ ಹತ್ರ ಇಟ್ಕೊಂಡು ಮಲಗಬಾರ್ದು, ಅದು ಒಳ್ಳೇದಲ್ಲ ನಿಮಗೆ ಅಂತ ಹೇಳಿದರೆ ಅದನ್ನೂ ಕೇಳ್ತಾ ಇರಲಿಲ್ಲ. ನೀವು ನಂಬಲ್ಲ, ಅವರು ಮಲಗಿದ್ರೆ ತಲೆ ಹತ್ರನೇ ಅವರ ಫೋನನ್ನು ಇಟ್ಕೊಂಡು ಅವ್ರು ಮಲಗೋದು. ಯಾಕೆ ಅಂದರೆ ರಾತ್ರಿ ಕಷ್ಟ, ಫೋನ್ ಯಾರ್ದಾದ್ರೂ ಫೋನ್ ಬಂದರೆ ಅದು ಕಷ್ಟದಲ್ಲಿ ಜನ ಫೋನ್ ಮಾಡ್ತಾರೆ, ಇಲ್ಲ ಅಂದ್ರೆ ರಾತ್ರಿ ಹೊತ್ತಿನಲ್ಲಿ ಯಾರೂ ತೊಂದರೆ ಮಾಡೋದಿಲ್ಲ. ಹಾಗಿರುವಾಗ ನಾನು ಸ್ವಿಚ್ ಆಫ್ ಮಾಡಿ ಮಲಗೋದು ಸರಿಯಲ್ಲ ಅಂತ ಹೇಳೋದು ಅವರ ನಂಬಿಕೆ. ಅದನ್ನು ಕೊನೆಯವರೆಗೂ ಅದನ್ನು ಪಾಲಿಸಿದ್ದಾರೆ ಅವರು. ಯಾವುದೇ ಹೊತ್ತಿನಲ್ಲಿ ಒಂದು ಫೋನ್ ಬಂದರೆ ಎರಡೇ ರಿಂಗಿನ ಒಳಗೆ ಅದನ್ನು ಎತ್ತಿ ಅವರಿಗೆ ಅದೇನು ಮಾತಾಡಬೇಕು ಅವ್ರ ಹತ್ರ ಮಾತಾಡಿ ವ್ಯವಸ್ಥೆ ಮಾಡ್ತಾಯಿದ್ರು. ಇನ್ಫ್ಯಾಕ್ಟ್ ಮಲಗೋದು ಒಂದೇ ಬಿಡಿ, ಸ್ನಾನ ಮಾಡ್ತಿದ್ರು ಆಚೆ ಓಡಿ ಬಂದು ಫೋನ್ ತೆಗೆಯುವಂಥ ವ್ಯಕ್ತಿಯವರು. ಆ ಥರನೂ ಮಾಡಿದ್ದಾರೆ. ಫೋನ್ ಬಂದಿದೆ ಅಂದಮೇಲೆ ಏನೋ ಕಷ್ಟಕ್ಕೆ ಮಾಡಿರ್ತಾರೆ ಜನ, ಅವರಿಗೆ ನಾವು ಸ್ಪಂದಿಸಬೇಕು ಅನ್ನುವಂಥದ್ದು ಅವರ ಮನಸ್ಸು.
ಅವರ ಜೀವನದಲ್ಲಿ ಯಾವತ್ತೂ ಒಂದು ಎಂಟರ್ಟೈನ್ಮೆಂಟ್ ಅಂದರೆ ಒಂದು ಏನು ಹೇಳ್ತಾರೆ ಕನ್ನಡದಲ್ಲಿ, ಮನೋರಂಜನೆ ಅಂತ ಏನೂ ಇಲ್ಲ, ಜನಸೇವೆಯೇ ಮನೋರಂಜನೆ ಅವರಿಗೆ. ಇಂಥ ವ್ಯಕ್ತಿನ ನಾನು ಬಿಡಿ, ನಾನು ಸಣ್ಣೋಳು, ದೊಡ್ಡವರು ನೀವೆಲ್ಲ ಇದ್ದೀರಾ, ನೀವು ಯಾರನ್ನೂ ನೋಡಿರ್ಲಿಕ್ಕಿಲ್ಲ. ಅಂಥವ್ರನ್ನ ಕಳ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಇನ್ನು 100 ಸಲ ಹೇಳಿದ್ರು ನನಗದು ಸಮಾಧಾನ ಆಗಲ್ಲ, ತುಂಬ ನೋವಿನ ವಿಚಾರ ಅದು. ಜೀವನದಲ್ಲಿ ಈ ತಾಲೂಕಿನ ಜನರನ್ನ ಹೇಗೆ ಅವರು ನನ್ನ ಕುಟುಂಬ ಅಂತ ಅನ್ಕೊಂಡು ಕೆಲಸ ಮಾಡ್ತಿದ್ರು, ಕೊನೆಯವರೆಗೂ ಅವರಿಗೆ 78 ವರ್ಷ ವಯಸ್ಸಾಗಿದ್ರೂ ಒಂದು ಗಳಿಗೆ ವಿಶ್ರಮಿಸದೆ ಆ ಬೆಂಗಳೂರಿಗೆ ಅವರ ಫೈಲ್ಗಳನ್ನ ತರೋದು ನೋಡಿದ್ರೆ ಯಾವ MLA ಆಗಲಿ, ex-MLA ಆಗಲಿ ಅಥವಾ ಯಾರೇ ಆಗಲಿ ಕೈಯಲ್ಲಿ ಫೈಲ್ಗಳನ್ನ ಹಿಡ್ಕೊಂಡು ಹೋಗಿ ಅದಕ್ಕೆ ಸಂಬಂಧಪಟ್ಟ ಮಂತ್ರಿಗಳಿಗೆ ಅವರ ಕೊಠಡಿಯಲ್ಲಿ ಕಾದು ಕುಳಿತು ಊಟ ಬಿಟ್ಟು, ಅದಕ್ಕೆ ನಮ್ಮ ಮನೋಹರು ಸಾಕ್ಷಿ ಇದ್ದಾರೆ, ಜಯವಿಕ್ರಮ್ ಅವರು ಇದ್ದಾರೆ, BM ಭಟ್ರು ಅವ್ರಿಗೂ ಗೊತ್ತಿದೆ, ಅಲ್ಲಿ ಎಲ್ಲಾನು ಬಿಟ್ಟು ಅವ್ರು ಬರೋದನ್ನೇ ಕಾದು ಅವರು ಸೈನ್ ಮಾಡಿ ಕೊಡೋವರೆಗೂ ಅಲ್ಲಿಂದ ಕದಲ್ತಾ ಇರಲಿಲ್ಲ. CM ಸಾಹೇಬರು ಮೊನ್ನೆ ಬಂದಾಗಲೂ ಹೇಳ್ತಾ ಇದ್ರು, ಈ ವ್ಯಕ್ತಿ ಹೇಗೆ ಅಂದರೆ ನಾನು ಎಸ್ ಆಯ್ತು ಮಾಡ್ಕೊಡ್ತೀನಪ್ಪ ಅಂತ ಹೇಳೋವರೆಗೂ ಅಲ್ಲಿಂದ ಕದಲ್ತಿರ್ಲಿಲ್ವಂತೆ. ಇಲ್ಲ, ನೀವು ಇದನ್ನು ಮಾಡಿಕೊಡ್ಲೇಬೇಕು ಅಂತ ಅವ್ರ ಟೇಬಲ್ ಮೇಲಿಟ್ಟು ಅದನ್ನು ಹಠ ಹಿಡಿತಾ ಇದ್ರಂತೆ, ಮಕ್ಕಳು ಹಠ ಹಿಡ್ದಂಗೆ. ಆದರೆ ಮುಖ್ಯಮಂತ್ರಿಗಳು ಕೂಡ ಇವರ ಮೇಲೆ ಅಷ್ಟೇ ನಂಬಿಕೆ ಇಟ್ಟು ಅವರು ತರುವ ಕೆಲಸಗಳನ್ನು, ಅವರಿಗೆ ಮಂತ್ರಿ ಪಟ್ಟ ಕೊಡದೇ ಇದ್ರೂ ಪರವಾಗಿಲ್ಲ, ಅದನ್ನು ಆಸೆ ಪಟ್ಟವರಲ್ಲ ಅವರು. ಮಂತ್ರಿ ಪಟ್ಟ ಬೇಕು ನನಗೆ ಅದಕ್ಕೆ ಅಥವಾ ನನಗೆ ಅಧಿಕಾರ ಬೇಕು ಅಂತ. ಆದರೆ ಅವರ ಕ್ಷೇತ್ರದ ಜನರ ಕೆಲಸಕ್ಕೆ ಯಾರಾದರೂ ಅಡ್ಡಿಪಡಿಸಿದ್ರೆ ಅದು ಯಾರನ್ನೂ ಅವರು ಬಿಟ್ಟಿಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಅದು ನೀವು ನೋಡಿದ್ದೀರಾ ಇಲ್ಲ. ಹಾಗಿರುವಾಗ ಮುಖ್ಯಮಂತ್ರಿಯವರು ಅವರು ಹೇಳಿದ ಕೆಲಸಗಳನ್ನೆಲ್ಲ ಹೇಗೆ ಅವರು ಇದನ್ನು ನಡೆಸ್ಕೊಳ್ಬೇಕು ಅಂತ ಕೇಳ್ಕೊಳ್ತಿದ್ರು, ಅವರು ಅವ್ರ ಮೇಲೆ ಗೌರವವಿಟ್ಟು ವಿಶ್ವಾಸವಿಟ್ಟು ತಕ್ಷಣ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ನಾನು ನನ್ನ ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತೇನೆ. ಹಾಗೆ ನಮ್ಮ ತಂದೆ ದುಡ್ಡು ಮಾಡಿದವರಲ್ಲ ಅಥವಾ ಹಣದ ಸಾಮ್ರಾಜ್ಯವನ್ನು ಕಟ್ಟಿದವರಲ್ಲ, ಅವರು ಕಟ್ಟಿರೋದು ಜನರ ಪ್ರೀತಿಯ ಸಾಮ್ರಾಜ್ಯ. ಅಂಥವರ ವ್ಯಕ್ತಿಯ ಮಗಳು ನಾನು ಅಂತ ಹೇಳೋದಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತದೆ. ದುಡ್ಡು.
ಒಂದೇ ನಮ್ಮ ಆಸ್ತಿ ಅಲ್ಲ, ಈ ಹೆಸರು ಗಳಿಸುವಂಥದ್ದು ಎಲ್ಲರಿಗೂ ಸಾಧ್ಯ ಇಲ್ಲ. ಅಂಥದ್ದನ್ನ ನಮ್ಮ ತಂದೆ ಗಳಿಸಿಕೊಟ್ಟು ಸಣ್ಣದಾಗಿ ಆ ಜವಾಬ್ದಾರಿನ ನಮ್ಮ ಹೆಗಲ ಮೇಲೂ ಹಾಕ್ಬಿಟ್ಟು ಹೋಗಿದ್ದಾರೆ ಅಂತ ಹೇಳೋದಕ್ಕೆ ನಾನು ಆ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಯಾಕೆ ಈ ವಿಚಾರ ಹೇಳ್ತಿದ್ದೀನಿ ಅಂದರೆ, ಈ 4 ತಿಂಗಳು ಅವ್ರೇನು ನಮ್ಮ ಜೊತೆ ಇದ್ರೋ, ಯಾವಾಗಲೂ ಜನರ ಬಗ್ಗೆ ಕಾಳಜಿ. ಸುಮಾರು ನಮ್ಮ ಜನರ ಕೆಲಸಗಳನ್ನ ನಾನು ಪೆಂಡಿಂಗ್ ಇದೆ, ನಾನು ಮಾಡಿಲ್ಲ, ಮಾಡಬೇಕು ಅಂತ ಅದೇ ಚಿಂತೆಯಲ್ಲಿ ಇರ್ತಾ ಇದ್ರು. ಫೈಲ್ಗಳು ನಾನು ತಂದು ನನ್ನ ಹತ್ರ ಇಟ್ಟಿದ್ದೀನಿ, ನಾನು ಅವರಿಗೆ ಮಾಡಿಕೊಡೋಕ್ಕಾಗಲಿಲ್ಲ ಅನ್ನೋ ಕೊರಗು ಆ ಸಮಯದಲ್ಲೂ. ಅವಾಗ ನಾವು ಹೇಳ್ತಿದ್ವಿ ಅವರಿಗೆ, ಇದನ್ನೆಲ್ಲ ನೀವು ಯೋಚನೆ ಬಿಡಿ, ಸದ್ಯಕ್ಕೆ ಹುಷಾರಾದ ಮೇಲೆ ಖಂಡಿತವಾಗೂ ನೀವು ಅದನ್ನು ಮಾಡೇ ಮಾಡ್ತೀರಾ, ನೀವು ಮಾಡೋಕ್ಕೆ ಭಗವಂತ ಶಕ್ತಿನೂ ಕೊಡ್ತಾನೆ, ನೀವು ಜಾಸ್ತಿ ಟೆನ್ಷನ್ ತೊಗೊಳ್ಬೇಡಿ, ಸ್ಟ್ರೆಸ್ ತೊಗೊಳ್ಬೇಡಿ, ಆದಷ್ಟು ಬೇಗ ಹುಷಾರಾದ ಆಗೋದನ್ನ ನೋಡ್ಕೊಳ್ಳಿ ಅಂತ ನಾವು ಹೇಳ್ತಾ ಇದ್ರು ಅದಕ್ಕೆ ಅವರಿಗೆ ಮನಸ್ಸು ಒಪ್ತಾ ಇರಲಿಲ್ಲ. ನಮಗೆ ಯಾವಾಗಲೂ ಹೇಳೋರು, ಅವರ ಆಫೀಸ್ ಏನು ಬೆಳ್ತಂಗಡಿಯಲ್ಲಿದೆ, ಅವರ ಆಫೀಸ್ ಸದಾ ಯಾವತ್ತಿಗೂ ತೆರೆದಿರಬೇಕು. ಅವರು ಹಾಸ್ಪಿಟ್ಲಲ್ಲಿ ಇದ್ರೂ ಯಾವುದೇ ಒಂದು ದಿನನೂ ನಾವು ಆಫೀಸ್ ಕ್ಲೋಸ್ ಮಾಡೋಕ್ಕೆ ಬಿಟ್ಟಿಲ್ಲ ಅವರು. ಅಲ್ಲಿ ಆ ಹುಡುಗಿ ಕೂತೇ ಇರಬೇಕು, ಯಾರೇ ಬಂದರೂ ಅವರ ಹೆಸರು ತಗೋಬೇಕು, ಅವರ ಸಮಸ್ಯೆಗಳನ್ನ ಬರೆದಿಟ್ಕೋಬೇಕು, ಆಮೇಲೆ ಅವಳು ಅವರಿಗೆ ರಿಪೋರ್ಟ್ ಮಾಡಬೇಕಿತ್ತು. ಹಾಗೆಯೇ ಅವ್ರು ನಮಗೂ ಹೇಳಿದರು, ಎಷ್ಟರ ಮಟ್ಟಿಗೆ ನಿಮಗಾಗುತ್ತೋ ನನಗೂ ನನ್ನ ತಂಗಿಗೆ, ಜನರ ಕಷ್ಟ ಅಂತ ಬಂದಾಗ ಅವ್ರನ್ನ ವಾಪಸ್ ಕಳಿಸ್ಬೇಡಿ, ನಿಮ್ಮ ಹತ್ರ ಆಗೋಷ್ಟು ಮಟ್ಟಿಗೆ ನೀವು ಅವರಿಗೆ ಸಹಾಯ ಮಾಡಿ, ಅವರಿಗೆ ದಾರಿ ತೋರಿಸಿ, ಭಗವಂತನ ಆಶೀರ್ವಾದ ನಿಮಗೆ ಸದಾ ಇರುತ್ತೆ ಅಂತ ಯಾವಾಗಲೂ ಹೇಳ್ತಾ ಇದ್ರು. ನಿಮ್ಮೆಲ್ಲರನ್ನೂ ಸಾಕ್ಷಿಯಾಗಿ ನಾನು ಹೇಳ್ತಾ ಇದ್ದೇನೆ, ಅವರ ಆಸೆಗೆ ನಾವು ಯಾವತ್ತೂ ನಿರಾಸೆ ಆಗಕ್ಕೆ ಬಿಡೋದಿಲ್ಲ. ನಮ್ಮಲ್ಲಿ ಕೈಲಾದಷ್ಟು ಮಟ್ಟಿಗೆ ನಾವು ನಿಂತು ಜನ ನಮ್ಮನ್ನು ಬಂದು ಕಷ್ಟ ಅಂತ ಕೇಳಿದಾಗ ಖಂಡಿತವಾಗ್ಲೂ ನಾವು ಅವರಿಗೆ ದಾರಿ ತೋರಿಸುವ ಅಥವಾ ಅವರಿಗೆ ಸ್ಪಂದಿಸುವ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಈ ವೇದಿಕೆ ಮುಖಾಂತರ ನಾನು ಹೇಳ್ತಾ ಇದ್ದೇನೆ. ಅವರ ಮಟ್ಟಿಗೆ ನಮಗೆ ಮಾಡಲಿಕ್ಕೆ ಆಗಲಿಕ್ಕಿಲ್ಲ, ಆದರೆ ಖಂಡಿತವಾಗಲೂ ನಮಗೆ ಆಗೋಷ್ಟು ರೀತಿಯಲ್ಲಿ ನಾವು ಅವರ ಜಾಗದಲ್ಲಿ ನಿಂತು ಮಾಡಬೇಕು ಅಂತ ನಾನು ನನ್ನ ತಂಗಿ ನಿರ್ಧಾರ ಮಾಡಿದ್ದೇವೆ. ಹಾಗೆ ಪಟ್ರಮೆ ಅಂತ ಅಂದಾಗ ಪಟ್ರಮೆ ಗ್ರಾಮ ಮೊದಲಿಗೆ ಬರುವ ವಿಚಾರ ಮಂಗನ ಕಾಯಿಲೆ. ಮಂಗನ ಕಾಯಿಲೆ ಬಂದಾಗ ನಾನು ಬಹಳ ಚಿಕ್ಕ ಹುಡುಗಿ, ಅವಾಗ ನನಗಷ್ಟು ಜ್ಞಾಪಕ ಇಲ್ಲ. ಆದರೆ ಆಮೇಲೆ ಅವರು ಹೇಳಿದ ಇನ್ನೊಂದು ವಿಚಾರ, ಅವರಾಗಿ ಇದುವರೆಗೂ ಯಾವತ್ತೂ ನಮಗೆ ಅವರ ಮಾಡಿರೋ ಕೆಲಸಗಳ ಬಗ್ಗೆ ಒಂದು ದಿನ ನಮಗೆ ಹೇಳಿದ ವ್ಯಕ್ತಿ ಅವರಲ್ಲ. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ನಮ್ಮ ತಂದೆ ಇಷ್ಟೊಂದು ದೊಡ್ಡ ವ್ಯಕ್ತಿನ ಅಂತ ಗೊತ್ತಾಗಿದ್ದು ನನಗೆ ಮದುವೆ ಆದ ಮೇಲೆ, ಅಲ್ಲಿವರೆಗೆ ನನಗೆ ಗೊತ್ತೇ ಇರಲಿಲ್ಲ. ಯಾಕೆ ಅಂತ ಹೇಳ್ತೀನಿ ಅಂದರೆ ಅಷ್ಟು ಸರಳ ಜೀವನ ಅವರು. ಆಮೇಲೆ ಅವರು ಮಾಡ್ಕೊಂಡಿರೋ ವಿಚಾರನ ಯಾರಿಗೂ ಹೇಳುವಂಥ ವ್ಯಕ್ತಿ ಅಲ್ಲ.
ಯಾವುದೇ ಒಂದು ಕೆಲಸ ಮಾಡಿದ್ರು ಇವತ್ತುವರೆಗೂ ನಾನು ಇಂಥ ಕೆಲಸ, ಒಳ್ಳೆ ಕೆಲಸನ ಒಬ್ಬನಿಗೆ ಮಾಡಿದ್ದೀನಿ ಅಂತ ಅವ್ರು ಬಾಯಿ ಬಿಟ್ಟು ಹೇಳಿರೋ ಮನುಷ್ಯನೇ ಅಲ್ಲ. ಇಂಥ ಒಂದು ಹೃದಯಂತ ವ್ಯಕ್ತಿನ ನಾವು ಕಳ್ಕೊಂಡಿದ್ದೀವಿ ಅಂದರೆ ಅದು ತುಂಬಲಾರದ ನಷ್ಟ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಹಾಗೆ ಪಟ್ರಮ ಗ್ರಾಮ ಅಂತ ಹೇಳುವಾಗ ಮಂಗನ ಕಾಯಿಲೆ ಬಗ್ಗೆ ಯೋಚನೆ ಆಗುತ್ತೆ. ಆ ಮಂಗನ ಕಾಯಿಲೆಯನ್ನು ಹೋಗಲಾಡಿಸೋದಿಕ್ಕೆ ಅವರ ಪಟ್ಟ ಶ್ರಮ ಅವಿಸ್ಮರಣೀಯ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಆಗಿನ ಕಾಲದ ಮುಖ್ಯಮಂತ್ರಿಯವರಾಗಿದ್ದ ರಾಮಕೃಷ್ಣ ಹೆಗಡೆಯವರನ್ನು ಈ ಊರಿಗೆ ಬರುವ ಹಾಗೆ ಮಾಡಿದ್ರು ಅಂತ ನಾನು ಕೇಳ್ಪಟ್ಟಿದ್ದೀನಿ. ಅದು ಇಡೀ ದಿನ ಇಲ್ಲೇ ಕಳೆದಿದ್ದಾರೆ ಅಂತಲೂ ನಾನು ಅದನ್ನು ಕೇಳ್ಪಟ್ಟಿದ್ದೀನಿ. ಅಂಥ ಸಾಮರ್ಥ್ಯ ಇರೋರು ನನ್ನ ತಂದೆ ಒಬ್ಬರೇ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಸ್ವಾರ್ಥದ ವಿಚಾರನೂ ಆಗಿರಬಹುದು. ಅವರನ್ನು ನಾನು ಎಲ್ಲೂ ಬಿಟ್ಟು ಕೊಡೋದಿಲ್ಲ. ಅಷ್ಟು ಒಳ್ಳೆಯ ಮನುಷ್ಯನಿಗೂ ಬೇಡದ ಟೀಕೆಗಳೆಲ್ಲ ಬರೋದು. ಆದರೂ ಅವರು ಯಾವುದಕ್ಕೂ ಅದನ್ನೆಲ್ಲ ಲೆಕ್ಕಕ್ಕೆ ತಗೊಳ್ಳದಲೇ ನನ್ನ ಧ್ಯೇಯ ಏನು, ನಾನು ಜನರಿಗೋಸ್ಕರ ಇರುವವನು, ಜನರ ಕಷ್ಟಗಳಿಗೆ ಸ್ಪಂದಿಸುವವನು, ನಾನು ಅದನ್ನು ಮಾತ್ರ ಗಮನದಲ್ಲಿಟ್ಕೊಂಡು ಕೆಲಸ ಮಾಡ್ತೇನೆ ಅಂತ ಹೇಳಿಬಿಟ್ಟು 78 ವರ್ಷದವರೆಗೂ ಕೊನೆಯವರೆಗೂ ಅದನ್ನು ಅವರು ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸ್ತದೆ. ಇಂಥವರ ಮಗಳಾಗಿ ಹುಟ್ಟಿದ್ದಕ್ಕೆ ನನ್ನ ಜೀವನನೂ ಸಾರ್ಥಕ ಅಂತ ನಾನು ಅಂದ್ಕೊಳ್ತೀನಿ. ಇನ್ನು ಮುಂದೆ ನಾನು ಹೇಳಿದ ಹಾಗೆ ಇನ್ನೊಂದು ಮಾತು ಹೇಳಿದ್ದಾರೆ, ಜನ ಕಷ್ಟದಲ್ಲಿ ನಿಮ್ಮ ಹತ್ರ ದುಡ್ಡುಗೆ ಅಂತ ಬರ್ತಾರೆ, ನಿಮ್ಮ ಹತ್ರ ನೀವು ಸಾವಿರ ಲಕ್ಷ ಕೊಡಬೇಕು ಅಂತಿಲ್ಲ, ಹಸಿವು ಅಂತ ಬಂದವರಿಗೆ ಊಟ ಹಾಕಕ್ಕಾಗತ್ತಾ ಅಂತ ಪ್ರಯತ್ನ ಮಾಡಿ, ಇಲ್ಲ ಅಂದರೆ ಕೈಲಾದಷ್ಟು ದುಡ್ಡು ಕೊಟ್ಟು ನೀನು ಹೊಟ್ಟೆ ತುಂಬ ಊಟ ಮಾಡು ಅಂತ ಹೇಳಿಕೊಟ್ಟವರು ನಮ್ಮ ತಂದೆ. ಊಟದ ವಿಚಾರವಾಗಿ ಅವರಿಗೆ ತುಂಬ ಕಾಳಜಿ. ಇವತ್ತು ನಾನು ಇನ್ಫ್ಯಾಕ್ಟ್ ಅಂದ್ಕೊಳ್ತಾ ಇದ್ದೆ BM ಭಟ್ರೆ, ನಿಮ್ಮನ್ನು ಕೇಳೋದು ಹೇಗೆ ಅಂತ ನಂಗೆ ಗೊತ್ತಾಗಲಿಲ್ಲ, ಊಟದ ವ್ಯವಸ್ಥೆ ಹೇಗೆ, ಏನಾದರೂ ಮಾಡಬಹುದಾ ಅಂತ ನಿಮ್ಮನ್ನು ಕೇಳಬೇಕು ಅಂದ್ಕೊಂಡೆ. ಬಟ್ ನನಗೆ ಅದು ಸರಿ ಅನಿಸ್ಲಿಲ್ಲ, ಅದು ಕೇಳಬಹುದು ಇಲ್ವೋ ಅಂತ ಗೊತ್ತಾಗಲಿಲ್ಲ. ಅವರು ಅವೆಲ್ಲ ತುಂಬ ಇಷ್ಟಪಡ್ತಿದ್ರು. ಹೋದಲ್ಲೆಲ್ಲ ಎಲ್ಲೇ ಆದ್ರೂ ಜನರಿಗೆ ಹೊಟ್ಟೆ ತುಂಬ ಊಟ ಹಾಕಬೇಕು, ಊಟ ತಿಂದರೆ ಅವರಿಗೆ ನೆಮ್ಮದಿ, ತೃಪ್ತಿಯಿಂದ ಅವ್ರು ನಮಗೆ ಅವ್ರು ಹರಿಸ್ತಾರೆ ಅಂತಲ್ಲ, ಅವರಿಗೆ ತೃಪ್ತಿ ಆಗುತ್ತೆ ಅಂತ ಅವ್ರದ್ದೊಂದು ಭಾವನೆ. ಅದನ್ನು ಯಾವಾಗಲೂ ಗಮನದಲ್ಲಿ ಇಟ್ಕೊಂಡು ನಮಗೆ ಹೇಳಿರೋ ವಿಚಾರ, ಯಾರೇ ಆದರೂ ನಿಮ್ಮ ಹತ್ರ ಬಂದಾಗ ಅವ್ರನ್ನ ಹಾಗೆ ಕಳಿಸ್ಬೇಡಿ, ಊಟ ಮಾಡಿ, ಈ ಜನಕ್ಕೆ ಚಾ ಪರ್ದು ಪೋಲೆ, ವನಸ್ ಮಲ್ತು ಪೋಲೆ, ಬಂದೊಂದು ಎರಡು ಎರಡು ಪಾತ್ರೆ ಪಂಡ ಅಕ್ಲೇನ್ ಪಿರ ಕಡ್ಪುಡ್ಲೇಂದು ಪಂತಿನಾರಾರು.
ಅದನ್ನು ನಾವು ನಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ಅವರು ತೋರಿಸಿದ ದಾರಿಯಲ್ಲಿ, ಅವರು ಹೇಗೆ ಮಾರ್ಗದರ್ಶನ ಮಾಡಿದಾರೋ ಹಾಗೆ ಆ ದಾರಿಯಲ್ಲಿ ನಾವು ನಡಿತೀವಿ ಅಂತ ಹೇಳಿಬಿಟ್ಟು ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದ.